ರಾಜಯೋಗಿ ಸ್ನಾನದೊಂದಿಗೆ ಪ್ರಾರಂಭವಾದ ಮಹಾಕುಂಭಕ್ಕೆ ಜಗತ್ತಿನ ಮೂಲೆ ಮೂಲೆಗಳಿಂದ ಕೋಟ್ಯಾಂತರ ಭಕ್ತರು, ಪ್ರವಾಸಿಗರು ಆಗಮಿಸಿರುವುದನ್ನು ನಾವು ಕಾಣಬಹುದಾಗಿದೆ.
ಹೇಳಪ್ಪ, ಎಷ್ಟನೇ ತಾರೀಕಪ್ಪ?
ಕುಂಭಮೇಳಗಳ ವಿಶೇಷತೆ ಹೇಳಿದರೆ, ಕುಂಭಮೇಳ ನಾಲ್ಕು ವರ್ಷಕ್ಕೊಮ್ಮೆ ನಡೆಯುತ್ತೆ, ಅರ್ಧ ಕುಂಭಮೇಳ ಆರು ವರ್ಷಗಳಿಗೊಮ್ಮೆ ನಡೆಯುತ್ತೆ, ಪೂರ್ಣ ಕುಂಭಮೇಳ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವಂಥದ್ದನ್ನು ನಾವು ನೋಡ್ತೇವೆ. ಆದರೆ ಹನ್ನೆರಡು ಇಂಟು ಹನ್ನೆರಡು ಅಂದರೆ ನೂರ ನಲವತ್ತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುತ್ತಿರುವಂಥ ವಿಶೇಷವಾದ ಕುಂಭಮೇಳ ಈ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನಡೀತಾಯಿದೆ. ಕೋಟ್ಯಾಂತರ ಭಕ್ತರು, ಪ್ರವಾಸಿಗರು ಈ ಒಂದು ಕುಂಭಮೇಳದಲ್ಲಿ ಪಾಲ್ಗೊಂಡು ಪುನೀತರಾಗಿರೋದನ್ನು ನಾವು ನೋಡ್ಬೋದಾಗಿದೆ. ನಂಬಿಕೆ ಮತ್ತು ಸಾಂಸ್ಕೃತಿಕ ಪರಂಪರೆಯ ಸಂಕೇತಿಕವಾಗಿರುವಂಥ ಮಹಾಕುಂಭಮೇಳಕ್ಕೆ ಶಿವಮೊಗ್ಗದಿಂದ ವಿಶೇಷವಾದ ರೈಲನ್ನು ಶಿವಮೊಗ್ಗ ಜಿಲ್ಲಾ ಸಂಸದರಾದ ಬಿ ವೈ ರಾಘವೇಂದ್ರರವರು ಬಹಳ ಆಸಕ್ತಿಯನ್ನು ವಹಿಸಿ ಮಹಾಕುಂಭದಲ್ಲಿ ಈ ಭಾಗದ ಮಲೆನಾಡಿನ ಜನರು ಪಾಲ್ಗೊಳ್ಳುವಂಥ ಅವಕಾಶವನ್ನು ಕಲ್ಪಿಸಿರುತ್ತಾರೆ. ಅವರಿಗೆ Bishma Patha ವತಿಯಿಂದ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಊಟ ಬಂತ?
ಕುಂಭಮೇಳಕ್ಕೆ ಹೊರಟವರನ್ನು ಶುಭ ಹಾರೈಸಿ ಕಳುಹಿಸಿದ ಸಂಸದ ಬಿ ವೈ ರಾಘವೇಂದ್ರ.
ಸೌಹಾರ್ದತೆಯಿಂದ ಒಳ್ಳೆ ರೀತಿಯಿಂದ ಸಹಕಾರ ಕೊಟ್ಕೊಂಡು ನೀವು ಹೋಗ್ಬೇಕು. ಇವನ್ ಯು ಪಿ ಕೂಡ ಪೊಲೀಸ್ ಅಧಿಕಾರಿಗಳು ತುಂಬಾ ಒಳ್ಳೆ ರೀತಿಯಂತ ಸೌಮ್ಯದಿಂದ ಕೆಲಸ ಮಾಡ್ತಿದ್ದಾರೆ. ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು, ಹೌದಪ್ಪ, ಶಿವಮೊಗ್ಗದ ಬಂದಂತ ಎಲ್ಲ ಭಕ್ತರು ಒಳ್ಳೆ ರೀತಿ ನಡ್ಕೊಂಡ್ರು ಅಂತ ಒಂದು ಸಂದೇಶ ಕೂಡ ಪ್ರಯಾಗರಾಜ ಮುಖಾಂತರ ಕೊಡಬೇಕು ಅಂತ ನಾನು ವಿನಂತಿ ಮಾಡಿಕೊಂಡು, ಮತ್ತೊಮ್ಮೆ ಶುಭ ಕೋರಿ ತಮ್ಮ ತಮ್ಮ ಬೋಗಿಗಳಿಗೆ ತಾವೆಲ್ಲರೂ ಕೂಡ ಹೋಗ್ಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ನಮಸ್ಕಾರ. ಭಾರತ್ ಮಾತಾ ಕಿ. ಒಂದು ನಿಮಿಷ, ಒಂದು ಯಾರಿಗೋ ಒಂದು ಅಧ್ಯಕ್ಷ ನಾ ಫ್ಲಾಗ್ ಹಾಕಿ, ಇದು ಧ್ವಜ ಶಾಲ್ ಹಾಕಿ ನಾವೇ ಕೆಳಗೆ.
ಬಂದಂತ ಕಾರ್ಯಕರ್ತರು ಸ್ವಲ್ಪ ವೇದಿಕೆಗೆ ಬನ್ನಿ.
ಕುಂಭಮೇಳದಲ್ಲಿ ಪಾಲ್ಗೊಳ್ಳಲು ಹೊರಟಿರುವ ಸಾಗರದ ಇತಿಹಾಸ ತಜ್ಞ ಡಾಕ್ಟರ್ ವೆಂಕಟೇಶ್ ಜೋಯಿಸ್ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದು ಹೀಗೆ.
ನಾನು ಡಾಕ್ಟರ್ ಕೆಳದಿ ವೆಂಕಟೇಶ್ ಜೋಯಿಸ್, ಸಾಗರದ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಕೆಳದಿಯವನು. ಪ್ರಯಾಗ್ರಾಜ್ ನನ್ನ ಹಲವು ದಿನಗಳ ಕನಸು. ಕುಂಭಮೇಳಕ್ಕೆ ಹೋಗಬೇಕು ಅನ್ನುವಂತಹದ್ದು ಕಳೆದ ಒಂದು ತಿಂಗಳಿದ್ದ ಮಾಡ್ತಾ ಇದ್ದಂತಹ ಒಂದು ಪ್ರಯತ್ನ. ಆ ಪ್ರಯತ್ನದ ಸಲುವಾಗಿ ನಾವು ಯಾರ ಬಾಯಲ್ಲಿ ಕೇಳಿದರೂ ಕೂಡ ಪ್ರಯಾಗ್ರಾಜ್ ಬಗ್ಗೆನೇ ಮಾತಾಡ್ತಾ ಇದ್ದಿದ್ದರಿಂದ ನಾವು ಕೂಡ ಹೋಗಿ ಬರಬೇಕು ಅಂತೇಳಿ ಆನಂದಪುರದ ರವಿ ಆಗಿರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ತಿನ ವಿ ಟಿ ಸ್ವಾಮಿ ಆಗಿರ್ಬೋದು, ಮತ್ತು ಉಳಿದಂತೆ ಹಲವು ಜನರನ್ನು ನಾವು ಸಂಪರ್ಕಿಸಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಬೇಕು ಅಂತ ಮುಂದಡಿ ಇಟ್ಟಾಗ ಅದು ಅಸಾಧ್ಯವಾಗಿಯೇ ಉಳಿದಿತ್ತು. ಇತ್ತೀಚೆಗೆ ನಮ್ಮ ಶಿವಮೊಗ್ಗ ಜಿಲ್ಲೆಯ ಎಂ ಪಿ ಅವರು ಒಂದು ವಿಶೇಷ ರೈಲ್ ವ್ಯವಸ್ಥೆಯನ್ನು ಪ್ರಯಾಗ್ರಾಜ್ಗೆ ಮಾಡಿದ್ದಾರೆ ಅಂತ ಹೇಳಿ ಕೇಳಿದಾಗ ತಕ್ಷಣ ಆ ದಿವಸ ಮಧ್ಯಾಹ್ನ ಅದು ಗೊತ್ತಾಯಿತು. ಗೊತ್ತಾಗ್ತಿದ್ದ ಹಾಗೆ ನಾವು ರವಿ ಅವರಿಗೆ ಸಂಪರ್ಕಿಸಿ ಹೋಗೋಣ ಅಂತೆ ಅಂತ ಹೇಳಿದಾಗ ಸರಿ ಹೋಗೋಣ ಅಂತೇಳಿ ಒಪ್ಕೊಂಡ್ರು. ಆ ಪ್ರಕಾರ ನಾವು ಹೊರಡಬೇಕು ಅನ್ನೋಷ್ಟೊತ್ತಿಗೆ ಅವರು ಆಧಾರ್ ಕಾರ್ಡನ್ನು ಕೊಡಿಸುವ ವೇಳೆಗೆ ನಮಗೆ ರಿಸರ್ವೇಷನಲ್ಲಿ ಅರವತ್ತ ಏಳನೇ ಸ್ಥಾನಕ್ಕೆ ನಮಗೆ are you C ಬಂದಿತ್ತು.
ಕೇವಲ ಒಂದು ಗಂಟೆ, ಕೇವಲ ಹತ್ತು ನಿಮಿಷದೊಳಗೆ.
ಕೇವಲ ಹತ್ತು ನಿಮಿಷದೊಳಗೆ ಅರವತ್ತ ಏಳು are you ಸಿಗೆ ಬಂದಿತ್ತು. ಆ ನಂತರ ಆದರೂ ಕೂಡ ನಾವು ಹೋಗಿ ಬರಲೇಬೇಕು ಅಂತ ಹೇಳಿ ತೀರ್ಮಾನ ಮಾಡಿಕೊಂಡು ಈಗ ಪ್ರಯಾಗ್ರಾಜ್ ಕಡೆಗೆ ಹೊರಟಿದ್ದೀವಿ. ಎಲ್ಲರೂ ನೆಗೆಟಿವ್ ಆಗೇ ಮಾತಾಡ್ತಾಯಿದ್ರು. ಅಂದರೆ ಅಲ್ಲಿ ಬಹಳ ಗಲಾಟೆ ಇದೆ, ಅಲ್ಲಿ ಹಾಗಿದೆ ಹೀಗಿದೆ, ನೀವು ಹೇಗೆ ಹೋಗ್ತೀರಿ, ಯಾಕೆ ಈ ಗಲಾಟೆನಲ್ಲಿ ಹೋಗ್ತೀರಿ, ಮತ್ತೊಮ್ಮೆ ಹೋಗ್ಬೋದು, ಆಗ ಹೋಗ್ಬೋದು, ಈಗ ಹೋಗ್ಬೋದು ಅಂತ. ಆದರೆ ಈ ಒಂದು ಅವಕಾಶ ಸಿಗುವಂತಹದ್ದೇ ಅತಿ ಕಡಿಮೆ. ಆ ಅವಕಾಶ ಸಿಕ್ಕಾಗ ನಾವು ಬಳಸ್ಕೊಳ್ಬೇಕಾದಂತಹದ್ದು ಅಗತ್ಯ ಇದೆ. ಇದು ನೂರ ನಲವತ್ನಾಲ್ಕು ವರ್ಷ ಮತ್ತೆ ನಮಗೆ ಸಿಕ್ಕೋಲ್ಲ, ಬರೋಲ್ಲ. ಸೊ ಹಾಗಾಗಿ ಈ ಬಂದಂತಹ ಈ ಸಮಯದಲ್ಲಿ ನಾವು ಕೂಡ ನಾವು ಕುಂಭಮೇಳವನ್ನು ನೋಡಿದ್ದೇವೆ ಅನ್ನುವಂತಹ ಒಂದು ಒಂದು ಅನುಭವವನ್ನು ಪಡ್ಕೊಳ್ಬೇಕು, ಮನಸ್ಸು ತೃಪ್ತಿಯನ್ನು ಪಡ್ಕೊಳ್ಬೇಕು ಅನ್ನೋ ಕಾರಣದಿಂದ ಇವತ್ತು ಹೊರಟಿದ್ದೇವೆ. ಬಹುಶಃ ಮತ್ತೆ ಈ ರೈಲಲ್ಲೂ ಕೂಡ ಬಹುಶಃ ನಾಲ್ಕು ಗಂಟೆ ಲೇಟ್ ಆಯಿತು, ಆರು ಗಂಟೆ ಲೇಟ್ ಆಯಿತು, ಇನ್ನು ಎಷ್ಟೊತ್ತಿಗೆ ತಲುಪ್ತದೆ ಅಂತ ಹೇಳಿ ಎಲ್ಲರಲ್ಲೂ ಕೂಡ ದುಗುಡಗಳು ಸ್ಟಾರ್ಟ್ ಆಗಿದೆ. ಆದರೂ ಕೂಡ ಅದು ಎಷ್ಟೊತ್ತಿಗೆ ಪ್ರಾರಂಭ, ಎಷ್ಟೊತ್ತಿಗೆ ತಲುಪಲಿ, ಏನೇ ಆಗಲಿ ನಾವು ಪ್ರಯಾಗ್ರಾಜನ್ನು ತಲುಪಿ ಕುಂಭಮೇಳವನ್ನು ನೋಡಿ ಮತ್ತೆ ಮರುದಿವಸ ಅದೇ ರೈಲಲ್ಲೇ ಮತ್ತೆ ಹಿಂದಿರುಗಬೇಕು ಅನ್ನುವಂತಹ ಒಂದು ಪ್ರಯತ್ನದ ಸಲುವಾಗಿ ಇವಾಗ ಹೊರಟಿದ್ದೇವೆ. ಇವತ್ತು ಈಗ ನಾವು ಸೊಲ್ಲಾಪುರದ ಹತ್ತಿರ ಇದ್ದೇವೆ. ಇನ್ನೊಂದು ದಿವಸದಲ್ಲಿ ಆ ಒಂದು ನಮ್ಮ ಒಂದು ಮನಸ್ಸಿನ ಒಂದು ಕುಂಭಮೇಳವನ್ನು ತಲುಪ್ತೇವೆ ಅನ್ನುವಂತಹ ಆಶಯದೊಂದಿಗೆ ನಾವು ಮುಂದಡಿ ಇಡ್ತಾ ಇದ್ದೇವೆ.
ನನ್ನ ಹೆಸರು ನಂದೀಶ್ ಅಂತೇಳಿ. ನಾನು ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಮಾಡ್ತಾ ಇದ್ದೀನಿ ಜಿ ಇಂಡಿಯಾ ಪ್ರೈವೇಟ್ ಲಿಮಿಟೆಡಲ್ಲಿ, ಬೆಂಗಳೂರು. ನನಗೆ ಕುಂಭಮೇಳ ಹೋಗಬೇಕು ಅಂತ ತುಂಬ ಆಸೆ ಇತ್ತು. ಹಾಗಾಗಿ ನನಗೆ ಇಲ್ಲಿ ಶಿವಮೊಗ್ಗದಿಂದ ಸ್ಪೆಷಲ್ ಟ್ರೈನ್ ಬಿಟ್ಟಿದ್ದಾರೆ ಅಂತೇಳಿ ಒಂದು ವಿಷಯ ಗೊತ್ತಾಯಿತು. ಸೊ ತಕ್ಷಣವೇ ನಾನು ಯೋಚನೆ ಮಾಡ್ದೇ ಬುಕ್ ಮಾಡಿದೆ. ನಾನು ನಮ್ಮ ಬ್ರದರು ಇಬ್ಬರು ಹೋಗ್ತಾ ಇದ್ದೀವಿ. ಹಾಗೆ ಈ ಸ್ಪೆಷಲ್ ಟ್ರೈನ್ನ ವ್ಯವಸ್ಥೆ ಮಾಡಿದಂಥ ಬಿ ಬಿ ವೈ ರಾಘವೇಂದ್ರ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಆ, ಅನೇಕ ಜನರ, ಎಷ್ಟೋ ಜನರ ಇದು ಕನಸು ಇದು, ಹೋಗ್ಬೇಕು ಕುಂಭಮೇಳ ಹೋಗ್ಬೇಕು, ಕುಂಭಮೇಳ ನೋಡಬೇಕು ಅನ್ನೋದು. ಯಾಕೆಂದರೆ ಇದು ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ನಡೆಯತಕ್ಕಂತಹ ಒಂದು ಅಭೂತಪೂರ್ವವಾದ ಕ್ಷಣಗಳು ಇದು. ಇದರಲ್ಲಿ ನನಗೆ ಪಾ ಪಾಲ್ಗೊಳ್ತಿರೋದಕ್ಕೆ ತುಂಬ ಸಂತೋಷವಾಗ್ತಿದೆ. ನಿಮಗೆ ಏನಾದರೂ ಹೇಳ್ಬೇಕಂತಿದೆ
ನಮಸ್ತೆ, ನನ್ನ ಹೆಸರು ರಮೇಶ್ ಅಂತ. ನಾನು ಸೊಳಂಗ, ದಾವಣಗೆರೆ ಡಿಸ್ಟಿಕ್, ಹೊನ್ನಾಳಿ ತಾಲೂಕು, ಸೊಳಂಗ ಗ್ರಾಮದಿಂದ ಬಂದಿದ್ದೀನಿ. ನಾನು ಕುಂಭಮೇಳಕ್ಕೆ ಹೋಗ್ಬೇಕು ಅಂತ ಆಸೆ ಇತ್ತು, ಹೋಗ್ತಾ ಇದ್ದೀವಿ. ಇದನ್ನು ಸ್ಪೆಷಲ್ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಇದು ಬಿ ಎಸ್ ರಾಘವೇಂದ್ರ ಅವರು ಈ ವ್ಯವಸ್ಥೆನ ಮಾಡಿಸಿದ್ರು, ಅವರಿಗೂ ಒಂದು ಧನ್ಯವಾದನ ಹೇಳ್ಬೋದು.
ಸರ್? ಒಂದು ಇದು ಯಾಕೋ ಸರಿ ಬರಲಿಲ್ಲ.
ಹಾಂ.
ನಮ್ಮ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ನಮ್ಮೆಲ್ಲರ ನೆಚ್ಚಿನ ಹೆಮ್ಮೆಯ ಸಂಸದರಾಗಿರ್ತಕ್ಕಂಥ ಬಿ ವೈ ರಾಘವೇಂದ್ರ ಅವರು ನಮಗೆಲ್ಲರಿಗೂ ಕೂಡ ಸುಮಾರು ಸಹಸ್ರಾರು ಜನ ಭಕ್ತಾದಿಗಳಿಗೆ ಮಹಾಕುಂಭಮೇಳದಲ್ಲಿ ಭಾಗವಹಿಸಿ ಪುಣ್ಯ ಸ್ನಾನಕ್ಕೆ ಒಂದು ಸದಾವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಾರೆ. ಶಿವಮೊಗ್ಗ ಹಾಗೂ ಆಸುಪಾಸಿನ ಎಲ್ಲ ಜಿಲ್ಲೆಯ ಜನರು ಅತ್ಯಂತ ಸಹರ್ಷದಿಂದ ಈ ಒಂದು ರೈಲಿನಲ್ಲಿ ಪ್ರಯಾಣಿಸ್ತಾ ಇದ್ದಾರೆ. ನಾಳೆ ದಿನ ಎಲ್ಲರೂ ಕೂಡ ಈ ಒಂದು ಪುಣ್ಯ ಸ್ನಾನದಲ್ಲಿ ಭಾಗಿಯಾಗಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯತಕ್ಕಂಥ ಈ ಮಹಾಕುಂಭಮೇಳದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಸಂಸದರಿಗೆ ನಾವೆಲ್ಲರೂ ಕೂಡ ಚಿರಋಣಿಯಾಗಿದ್ದೇವೆ. ಬಹುಶಃ ದೇಶದಲ್ಲಿ ಹಲವಾರು ಸಂಸದರು ಈ ಥರ ವ್ಯವಸ್ಥೆಯನ್ನು ಮಾಡಿದ್ರು ಕೂಡ ರಾಘವೇಂದ್ರ ಒಬ್ಬರು ಮಾದರಿ ಸಂಸದ ಯಾಕಾಗಿರ್ತಾರೆ ಅಂದರೆ ಈ ಥರದ ಯೋಚನೆಗಳಿಂದ. ನಿಜಕ್ಕೂ ಕೂಡ ಎಲ್ಲರೂ ಕೂಡ ಅತ್ಯಂತ ಹರ್ಷದಿಂದ ಈ ಒಂದು ಪುಣ್ಯ ಸ್ನಾನದಲ್ಲಿ ಮಹಾಕುಂಭಮೇಳದಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ನೀವು ಕುಂಭಮೇಳ ಹೊರಟಿದ್ದೀರಿ, ಹೇಗೆ ಅನಿಸ್ತಾ ಇದೆ? ಯಾರ್ಯಾರು ಹೊರಟಿದ್ದೀರಿ?
ನಾನು, ನನ್ನ ಶ್ರೀಮತಿಯವರು ಹಾಗೂ ನನ್ನ ತಾಯಿ, ನಾವು ಕುಟುಂಬ ಸಮೇತರಾಗಿ ಹೋಗ್ತಾ ಇದ್ದೇವೆ. ನಿಜಕ್ಕೂ ಕೂಡ ಬಹಳ ಸಂತೋಷ ಆಗ್ತಾ ಇದೆ. ಈ ಒಂದು ಅವಕಾಶ ನಮಗೆ ದೊರೆತಿರ್ತಕ್ಕಂಥದ್ದು ತುಂಬ ಸಂತೋಷದಿಂದ ಹೋಗ್ತಾ ಇದೆ. ರೈಲಿನಲ್ಲಿ ಊಟ ತಿಂಡಿ ಉಪಚಾರದ ವ್ಯವಸ್ಥೆ ಇಲ್ಲ ಅಂತೇಳಿ ನಿನ್ನೆಯಿಂದಲೂ ಒಂದಿಷ್ಟು ವಿಷಯಗಳು ವೈರಲ್ ಆಗ್ತಾ ಇದೆ. ಆದರೆ ಇವತ್ತು ಬೆಳಗ್ಗೆಯಿಂದಲೂ ಕೂಡ ನಾವು ಗಮನಿಸ್ತಾ ಇದ್ದೇವೆ, I R C T S C ಅವರು ಅದರ ಆರ್ಡರ್ಗಳನ್ನು ಬೆಳಗ್ಗೆ ತಿಂಡಿ ಆರ್ಡರ್ ಕೂಡ ತಗೊಂಡ್ರು, ಈಗ ಊಟಕ್ಕೆ ಕೂಡ ಆರ್ಡರ್ ತಗೋತ ವ್ಯವಸ್ಥೆ ಆಗ್ತಾ ಇದೆ. ಹಾಗಾಗಿ ಯಾವುದೇ ಪ್ರಯಾಣಿಕರು ಅಥವಾ ಯಾತ್ರಾರ್ಥಿಗಳು ಅದ್ರ ಬಗ್ಗೆ ಆತಂಕ ಪಡುವ ಅಗತ್ಯವಿಲ್ಲ, ಆ ವ್ಯವಸ್ಥೆ ಕೂಡ ಆಗ್ತಾ ಇದೆ. ಹೇಳಿ.
ನಾವು ನಿನ್ನೆ ದಿವಸ ಅಂದರೆ ಇಪ್ಪತ್ತೆರಡನೇ ತಾರೀಕು ಶನಿವಾರ ನಿನ್ನೆ ಸಂಜೆ ನಾಲ್ಕು ಮುಕ್ಕಾಲಿಗೆ ಶಿವಮೊಗ್ಗದಿಂದ ಹೊರಟು ಪ್ರಯಾಗರಾಜ ಕುಂಭಮೇಳಕ್ಕೆ ಹೋಗ್ತಾ ಇದ್ದೀವಿ. ನಾವು ಕೂಡ ಕುಟುಂಬ ಸಮೇತ ಹೋಗ್ತಾ ಇದ್ದೀವಿ. ಇನ್ನೇನಪ್ಪ ವಿಶೇಷ ಅಂದರೆ, ನಿಜ ಹೇಳ್ಬೇಕಂದ್ರೆ ಹದಿನೇಳನೇ ತಾರೀಕು ಫ್ಲೈ ಟ್ರೈನ್ ಬುಕ್ ಆಗಿತ್ತು ಬೆಂಗಳೂರಿಂದ ಪ್ರಯಾಗರಾಜು. ಬಟ್ ಟ್ರೈನೇ ಕ್ಯಾನ್ಸಲ್ ಆಗೋಯಿತು. ನಾವು ಮತ್ತೇನು ಆಸೆನೇ ಬಿಟ್ಬಿಟ್ಟಿದ್ದೀವಿ, ಮತ್ತು ಹೋಗೋದೇ ಬೇಡ. ಮತ್ತು ಫ್ಲೈಟು ಟ್ರೈನು ಎಲ್ಲ ನೋಡಿದ್ವಿ, ಯಾವುದಕ್ಕೂ ಟಿಕೆಟ್ಸ್ ಅವೈಲಬಲ್ ಆಗಲಿಲ್ಲ. ಇರಲಿ, ಯೋಗ ಇಲ್ಲ ಅಂದ್ಕೊಂಡು ನಾವು ಕ್ಯಾನ್ಸಲ್ ಮಾಡಿ ಆರಾಮಿದ್ವಿ. ಅಷ್ಟೊತ್ತಿಗೆ ಶಿವಮೊಗ್ಗದಿಂದನೇ ನಮ್ಮ ಮಾನ್ಯ ಸಂಸದರಾದ ಬಿ ವೈ ರಾಘವೇಂದ್ರ ಅವರು ಒಂದು ಮೆಸೇಜ್ ಹಾಕಿದರು ಎಲ್ಲ ನಮ್ಮ ಗ್ರೂಪಿಗೆ, ಹೀಗೆ ಟ್ರೈನು ಪ್ರಯಾಗರಾಜ್ ಬಿಡ್ತಾ ಇದೀವಿ ಅಂಥೇಳಿ. ನೋಡೋಣ ಅಂತ ಮತ್ತು ನಮಗೇನು ಏನು ಆಸೆ ಬಿಟ್ಟಿದ್ವಿ, ಮತ್ತು ಅದು ನಾವು ಮೆಸೇಜ್ ನೋಡಿ ಮತ್ತೆ ಟ್ರೈ ಮಾಡಿದ್ವಿ. ಆದರೂ ನಮಗೆ ಸ್ಲೀಪರ್ ಟ್ರೈನ್ ಟಿಕೆಟ್ ಬುಕ್ ಮಾಡೋಕೆ ಆಮೇಲೆ ಸಿಗಲಿಲ್ಲ, ಎಲ್ಲ ಭರ್ತಿ ಆಗಿಬಿಟ್ಟಿತ್ತು. A C three tier book ಮಾಡಿಕೊಂಡು ಈಗ ಕುಟುಂಬ ಸಮೇತ ಎಲ್ಲ ಹೊರಟಿದ್ದೀವಿ. ತುಂಬ ಖುಷಿ ಆಗ್ತಾ ಇದೆ. ಈ ನೂರ ನಲ್ವತ್ನಾಲ್ಕು ವರ್ಷಗಳಿಗೊಮ್ಮೆ ಬರುವ ಈ ಕುಂಭಮೇಳಕ್ಕೆ ಭಾಗವಹಿಸಿ ನಮಗೂ ಒಂದು ಯೋಗ ಸಿಕ್ಕಿದ್ದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಅದಕ್ಕೆ ಕಾರಣರಾದ ನಮ್ಮ ಸಂಸದರಿಗೂ, ಸಂಬಂಧಪಟ್ಟ ಎಲ್ಲರಿಗೂ ಈ ಮೂಲಕ ನಾನು ಧನ್ಯವಾದವನ್ನು ಕೂಡ ಅವರಿಗೆ ಹೇಳ್ತಾ ಇದ್ದೀನಿ.
ಗುಡ್. ನಿಮ್ಮ ಹೆಸರು ಹೇಳಿ.
ನಮ್ಮದು ಉಲ್ಲಾಸ್ ಡಿ ರೇವಣ್ಕರ್, ಶಿವಮೊಗ್ಗ. ಧನ್ಯವಾದಗಳು.
ಯಾತ್ರಾ ಸಮಯದಲ್ಲಿ ರೈಲಿನಲ್ಲಿ ಹನುಮಾನ್ ಚಾಲೀಸ್ ಹಾಗೂ ರಾಮ ಭಜನೆಯನ್ನು ಹಾಡುವುದರ ಮೂಲಕ ಕಾಲ ಕಳೆಯುತ್ತಾ ಸಾಗುತ್ತಿರುವ ಭಕ್ತಾದಿಗಳು.
हनुमान की, राम लक्ष्मण जानकी, जय बोलो हनुमान की। रूप धरि सियहि दिखावा, विकट रूप धरि लंक जरावा, भीम रूप धरि असुर संहारे, रामचंद्र के काज संवारे। लाए संजीवन लखन जियाए, श्री रघुवीर हर्षि उर लाए। रघुपति की बहुत बड़ाई, तुम मम प्रिय भरत सम भाई। सहस वदन तुमरो यश।
ನಮಸ್ತೆ, ನನ್ನ ಹೆಸರು ಭಾಗ್ಯ ಅಂತ, ಶಿವಮೊಗ್ಗ ವಿನೋದ್ ನಗರದಲ್ಲಿರೋದು. ನಾವು ಎಲ್ಲ ಕುಂಭಮೇಳಕ್ಕೆ ಹೋಗ್ತಾ ಇರೋದ್ರಿಂದ ನಮಗೂ ಹೋಗ್ಬೇಕು ಅಂತ ಅನಿಸ್ತಾ ಇತ್ತು. ಅವಕಾಶ ಸಿಗಲ್ಲ, ಹೋಗಕ್ ಆಗಲ್ಲ ಅಂತ ಹೇಳಿ ಬಿಟ್ವಿ. ಆಮೇಲೆ ಏನಾಯ್ತು, ರಾಘವೇಂದ್ರ ಅವರು ಇದನ್ನ ಬಿಟ್ಟಿರೋದ್ರಿಂದ ಟ್ರೈನ್ ಬಂತು ಅಂತ ಗೊತ್ತಾಗಿದ ತಕ್ಷಣ ನನ್ನ ಕಸಿನ್ ಒಬ್ರು ಹೇಳಿದ್ರು, ಕಸಿನ್ ಹಸ್ಬೆಂಡ್ ಹೇಳಿದ್ರು, ಹಿಂಗೆ ಟ್ರೈನ್ ಬಿಟ್ಟಿದ್ದಾರೆ ನೋಡಿ ಅಂತೇಳಿ. ಹೇಳಿದ ತಕ್ಷಣ ಬುಕ್ ಮಾಡ್ಕೊಂಡ್ವಿ. ಹಾಗೇನೆ ಬುಕ್ ಮಾಡ್ಕೊಂಡು ನಾನು ನನ್ನ ಹಸ್ಬೆಂಡು ಬುಕ್ ಮಾಡ್ಕೊಂಡ್ವಿ. ಅಥವಾ ನನ್ನ ನಾದಿನಿ ನಾನು ಬರ್ತೀನಿ ಅಂದ್ಲು. ಅವಳು ಅವಳ ಹಸ್ಬೆಂಡು ಅವಳ ಮಗಳು ಕರ್ಕೊಂಡು ಹೊರಟ್ವಿ. ಅವಳ ಮಗಳಿಗೆ ಸ್ನಾನ ಮಾಡಿಸ್ಲೇಬೇಕು ಅಂತ ಅಲ್ಲಿ ಇಲ್ಲಿಂದ ಕರ್ಕೊಂಡು ಹೊರಟಿದ್ದೀವಿ.
ಹೊರಟಿದ್ದೀವಿ. ಆಯ್ತು ಆಯ್ತು.
Yes
ನಮ್ಮ ಹೆಸರು ದಿಮ್ ದಿನೇಶ್ ಪಟೇಲ್ ಅಂತ. ನಾನು ನನ್ನ ಸ್ನೇಹಿತರ ಜೊತೆಗೆ ಕುಂಭಮೇಳಕ್ಕೆ ಹೊಂಟಿದ್ದೀವಿ. ನೂರ ನಲವತ್ತ್ನಾಲ್ಕು ವರ್ಷಕ್ಕೆ ಬಂದಿರೋ ಕುಂಭಮೇಳಕ್ಕೆ ಭಾಗಿಯಾಗೋಕ್ಕೆ ಒಳ್ಳೆಯ ಸೌಭಾಗ್ಯ ಸಿಕ್ಕಿದೆ ನಮಗೆ. ಸೌಭಾಗ್ಯ ಸಿಕ್ಕಿದೆ. ರಾಘವೇಂದ್ರರವರು ರೈಲ್ವೆ ಡಿಪಾರ್ಟ್ಮೆಂಟಿಂದ ಸ್ಪೆಷಲ್ ಟ್ರೈನ್ ಕೊಟ್ಟಿರೋದಕ್ಕೆ ಧನ್ಯವಾದಗಳು. ಓಕೆ ಸರ್.
ಬುಕ್ಕಿಂಗು ಇಪ್ಪತ್ತು ಸಾವಿರ.
ಫ್ಲೈಟ್ಸ್ ಎಲ್ಲ ಫುಲ್ ಬುಕ್ಕಿಂಗ್ ಇತ್ತು. ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಬಜೆಟಿಂದ ಹೊರಗಡೆ ಇತ್ತು. ಇದು ಒಂದು ಗೌರ್ಮೆಂಟ್ ಕಡೆಯಿಂದ ಸಹಕಾರ ಸಿಕ್ಕಿರೋದಕ್ಕೆ ಒಳ್ಳೆಯದಾಯ್ತು.
ಭಾಳ ಅನುಕೂಲ ಆಯ್ತು.
ಭಾಳ ಅನುಕೂಲ ಆಗಿದೆ. ಉಳ್ದಿದ್ದು
ಮಿಡ್ಲ್ ಕ್ಲಾಸಿಗೆ ಒಳ್ಳೆಯ ಅವಕಾಶ.
ಅವಕಾಶ.
yes, okay.